ಅದು ಕಾನೂನು ಪ್ರಕಾರ ಏನು ಪ್ರಕ್ರಿಯೆ ನಡಿಬೇಕು ಅದ್ರ ಮೂಲಕ ಅದು ದೊರಕೇ ದೊರಕುತ್ತೆ. ಬಟ್ ಕಾನೂನು ಅಡಿಯಲ್ಲಿ ಯಾರು ದೊಡ್ಡವರು ಏನಲ್ಲ. ಕಾನೂನಲ್ಲಿ ಏನೇನು ನಡಿಬೇಕು ಅದನ್ನೆಲ್ಲ ನಡೆದು ಪೊಲೀಸ್ ಇಲಾಖೆಯಲ್ಲಿ ಏನು ತನಿಖೆ ವರದಿ ಕೊಟ್ಟ ನಂತರ ಕೋರ್ಟ್ನ ತೀರ್ಪು ನಂತರ ವಿಷಯ ಗೊತ್ತಾಗುತ್ತೆ. ಅಲ್ಲಿವರೆಗೂ ಸಾರ್ವಜನಿಕರು ಯಾರು ಏನು ತಲೆ ಕೆಡಿಸ್ಕೋಬಾರ್ದು. ಯಾಕಂದರೆ ಕಾನೂನು ಮುಂದ್ಗಡೆ ಯಾರು ದೊಡ್ಡವರಲ್ಲ. ಅದಕ್ಕೋಸ್ಕರ ಸಹಕರಿಸ್ಬೇಕು, ಕಾನೂನಿಗೆ ಗೌರವ ಕೊಡಬೇಕು ಅಂತ ಹೇಳ್ತಾ ಇದ್ದೆ.
darshan ಅಭಿಮಾನಿಗಳಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ ಅಂತ?
ಎಲ್ಲ ಅಭಿಮಾನಿಗಳಿಗೆ ಅವರವ್ರ ಅಭಿಮಾನ ಅವ್ರವ್ರಿಗೆ ಇದ್ದೇ ಇರುತ್ತೆ. ದಯವಿಟ್ಟು, ಯಾಕೆ ಅಂತಂದರೆ ಸಿನಿಮಾ ರಂಗ ಬೇರೆ, ಪ್ರಪಂಚದಲ್ಲಿ ಕಾನೂನು ಸುವ್ಯವಸ್ಥೆ ಏನಿದೆ ಅದನ್ನೆಲ್ಲ ಕಾಪಾಡಿಕೊಂಡು ಕಾನೂನಿಗೆ ಗೌರವ ಕೊಟ್ಟು ಕಾನೂನು ಏನು ಹೇಳುತ್ತೆ ಅದಕ್ಕೆ ತಲೆಬಾಗಬೇಕು ಅಂತ ನಾವು ಎಲ್ಲ ಅವರ ಅಭಿಮಾನಿಗಳಿಗೆ ಮತ್ತು ಕಾನೂನಿಗೆ ಗೌರವಿಸಬೇಕೆಂದು ಕೇಳ್ಕೊತಾ ಇದ್ದೀವಿ.
ಈಗ darshan ಅವ್ರಿಗೆ ಇಷ್ಟೊಂದು ರಿಸ್ಕ್ ಬೇಕಾಗಿತ್ತಾ ಅಂತ, ಕೇವಲ ಒಂದು ಪ್ರಿಯತಮೆಗೋಸ್ಕರ?
ಅವಶ್ಯಕತೆ ಇರಲಿಲ್ಲ ಅನ್ಕೋತೀನಿ. ಯಾಕಂತಂದರೆ ಅಂಥ ದೊಡ್ಡ ಸೆಲೆಬ್ರಿಟಿಗೆ ಬೇಕಾದಷ್ಟು ಕಾನೂನು ತಜ್ಞರು, ಒಳ್ಳೊಳ್ಳೆ ಸ್ನೇಹಿತರು ಎಲ್ಲರೂ ಇರೋದ್ರಿಂದ ಮುಂದುವರಿಬೋದಾಯಿತು. ಮೇಯ್ನು ಅಂಬರೀಷ್ ಅಣ್ಣವ್ರು ಇದ್ದಿದ್ದರೆ ಖಂಡಿತವಾಗೂ ಅವ್ರ ಮಾರ್ಗದರ್ಶನದಲ್ಲಿ ಒಳ್ಳೇದು ಕೆಟ್ಟದ್ದು ತಿಳ್ಕೊಬೋದಾಗಿತ್ತು. ಅವ್ರು ಇರೋವರೆಗೂ ಯಾವುದೇ ತೊಂದರೆ ಇರಲಿಲ್ಲ. ಅದಕ್ಕೋಸ್ಕರ ಅವ್ರು ಏನಾರು ಅವಶ್ಯಕತೆ ಇದ್ದಿದ್ದರೆ ಒಂದು ಪೊಲೀಸ್ ಮುಖಾಂತರ ವಿಷಯವನ್ನು ಮುಟ್ಟಿಸಿ ಅದನ್ನು ಸರಿಪಡಿಸ್ಬೋದಾಗಿತ್ತು. ಬಟ್ ಇದು ಏನಾಗಿದೆ, ನಾನು ಅವರು ಅಪರಾಧಿ ಅಂತಲೂ ಹೇಳ್ತಾ ಇಲ್ಲ, ಅವರು ಮಾಡಿರೋ ಸರಿ ಅಂತಲೂ ಹೇಳ್ತಾ ಇಲ್ಲ. ಕಾನೂನಿನಲ್ಲಿ ಏನೇನಿದೆ, ಏನೇನು ತನಿಖೆ ಹೊರಬಂದ ನಂತರ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಕಾನೂನಲ್ಲಿ ಏನಿದೆ ಅದರಿಂದ ತಿಳ್ಕೊಂಡು ಇವರು ಪೊಲೀಸ್ ಇಲಾಖೆಗೆ ಒಂದು ವಿಷಯ ಮುಟ್ಟಿಸಿದ್ರೆ ಅವ್ರು ಏನು ಬೇಕು ಅದನ್ನು ಕಾನೂನು ಪ್ರಕಾರ ತಗೊಳ್ತಾ ಇದ್ರು ಅಂತ ನನಗೆ ಅನ್ಸುತ್ತೆ. ಸ್ವಲ್ಪ ರಿಸ್ಕ್ ತೊಗೊಂಡ್ರು ಅಂತ ಅನಿಸುತ್ತೆ.
ಈಗ ರೇಣುಕಾಸ್ವಾಮಿ ಅವರು ಕೊಲೆಯಾಗಿದ್ದಾರಲ್ಲ, ರೇಣುಕಾಸ್ವಾಮಿ ಅವರು ಎಷ್ಟೋ ಹೆಣ್ಮಕ್ಳಿಗೆ ಇನ್ಸ್ಟಾಗ್ರಾಮಲ್ಲಿ 117 ವಿಡಿಯೋಗಳನ್ನು, ಪ್ರೈವೇಟ್ ಪಾರ್ಟ್ಸ್ಗಳನ್ನೆಲ್ಲ ತೋರಿಸಿದಾರಂತೆ. ಈ ಇಂಥವೆಲ್ಲ ಆರೋಪಗಳು ಅವ್ರ ಮೇಲೆ ಬರ್ತಾ ಇದ್ದಾವೆ. ಈ ಬಗ್ಗೆ ಏನಂತೀರಿ?
ಅದು ತಪ್ಪು. ಯಾಕಂದರೆ ಯಾವುದೇ ಹೆಣ್ಮಕ್ಳಾಗಲಿ, ಈಗ ಸಪೋಸ್ ನಮಗೇನೆ ಒಂದು ವಾಟ್ಸಪ್ಪು ಎರಡು ವಾಟ್ಸಪ್ ಮೆಸೇಜ್ ಬಂದ್ರೇ ನಮಗೆ ಬೇಜಾರಾಗುತ್ತೆ. ಈ ಥರ ಎಲ್ಲ ಅಶ್ಲೀಲ ವೀಡಿಯೋಗಳನ್ನು ಕಳಿಸೋದ್ರಿಂದ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರೆ, ಹೆಂಡ್ತಿ ಇರ್ತಾರೆ, ವಯಸ್ಸಿಗೆ ಬಂದಿರೋ ಮಕ್ಳು ಇರ್ತಾರೆ, ಮೊಬೈಲ್ನ ಅವರು ಯೂಸ್ ಮಾಡ್ತಿರ್ತಾರೆ. ಅಂಥದ್ದೆಲ್ಲ ನೋಡಿದಾಗ ತಪ್ಪು ಭಾವನೆ, ತಪ್ಪು ಸಂದೇಶ ರವಾನೆ ಆಗುತ್ತೆ. ಆದರೆ ಅವ್ರು ಮಾಡಿರೋದು ತಪ್ಪು. ಬಟ್ ಅವ್ರು ಮಾಡಿರೋದು ತಪ್ಪು ಅಂತೇಳಿ ಕಾನೂನು ಪ್ರಕಾರ ನಾವು ಆಕ್ಷನ್ ತಗೊಳ್ಳೋದು ಇನ್ನೂ ಮಹಾ ಅಪರಾಧ. ಆದ್ದರಿಂದ ಅವ್ರು ಮಾಡಿರೋ ತಪ್ಪು, ಆ ತಪ್ಪು ಒಪ್ಪುಗಳನ್ನು ಇವರು ತಿಳಿದ ನಂತರ ಕಾನೂನು ಪ್ರಕಾರ ಏನು ಕ್ರಮ ಜರುಗಿಸಬೇಕಾಯಿತು, ಪೊಲೀಸ್ ಇಲಾಖೆಗೆ ವಿಷಯ ತಿಳಿಸಿ ಅವರು ಕ್ರಮ ಜರುಗಿಸಬೇಕಾಯಿತು. ಆದರೆ ಹತಾಚುರ್ಯ ನಡೆದೋಗಿದೆ. ಬಟ್ ಇದು ಯಾರು ತಪ್ಪು ಯಾರು ಸರಿ ಅಂತ ನಮಗೂ ಗೊತ್ತಿಲ್ಲ, ಮಾಧ್ಯಮದಲ್ಲಿ ನೋಡಿದ್ದೀವಿ. ಅದಕ್ಕೋಸ್ಕರ ನೀವು ಅವ್ರು ಮಾಡಿರೋ ತಪ್ಪು, ಬಟ್ ಏನಂತಂದರೆ ತನಿಖೆ ಆದ ನಂತರ ವಿಷಯ ಗೊತ್ತಾಗುತ್ತೆ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.